ಇವತ್ತೊಂದು ಮಾವಿನಕಾಯಿಯ ರೆಸಿಪಿ ಮಾಡುವ. ನೋಡಿ, 2 ಮಾವಿನಕಾಯಿ ಉಂಟು. ಇದು ಕಸಿ ಅಲ್ಲ, ನೆಕ್ಕರೆ ಕೂಡ ಅಲ್ಲ, ಎಂತ ಮಾವಿನಕಾಯಿ ಅಂತ ಗೊತ್ತಿಲ್ಲ, ಕಾಡಿಂದ ತಂದದ್ದು. ಇದೇ ಮಾವಿನಕಾಯಿ ನೋಡಿ, ಈ ರೀತಿ ಉಂಟು. 4 ಮಾವಿನಕಾಯಿಯನ್ನು ಸಿಪ್ಪೆ ತೆಗೆದು ನೋಡಿ ಈ ರೀತಿ ತುಂಡು ಮಾಡಿ ತಂದೇನೆ, ಚಿಕ್ಕ ಚಿಕ್ಕ ತುಂಡು ಮಾಡಿ. ಇದರಲ್ಲಿ 4 ಉಂಟು, ನೋಡ್ಲಿಕ್ಕೆ ಕಡಿಮೆ ಕಾಣ್ತದೆ, ಅದು ಚಿಕ್ಕದಲ್ಲ ಹಾಗೆ ನೋಡಿ. ಮಾವಿನಕಾಯಿಯನ್ನು ಇದಕ್ಕೆ ಹಾಕುವ, ಉಪ್ಪು ಹಾಕುವ, ಮತ್ತೆ ಕಡಿಲಿಕ್ಕೆ ಎಂತ ಇಲ್ಲ, ಇದು ಬೇಗ ಆಗ್ತದೆ ನಿಮಗೆ. ಹೊಸ ರೆಸಿಪಿ ಕೂಡ. ಇದನ್ನೀಗ ಜಜ್ಜಬೇಕು ಚಂದ ಮಾಡಿ. ಇದು ಹಣ್ಣಾಗ್ಲಿಲ್ಲ, ಅದು ಕಲರ್ ಹಾಗೇನೆ, ಸ್ವಲ್ಪ ಯೆಲ್ಲೋ ಕಲರ್ ಕಾಣ್ತಾ ಉಂಟಲ್ಲ ನಿಮಗೆ, ಅದು ಹಾಗೇನೆ. ಅದಕ್ಕೆ ಸ್ವಲ್ಪ ಮೆಣಸಿನ ಹುಡಿ ಹಾಕುವ. ಇದು ನಮ್ಮ ಮನೆಯಲ್ಲಿ ಮಾಡಿದ ಮೆಣಸಿನ ಹುಡಿ, ಒಂದು 2 ಚಮಚ ಹಾಕ್ತೇನೆ. ಇದು ಖಾರ ಇಲ್ಲ, ಹಾಗೆ ಒಂದು 2 ಚಮಚ ಹಾಕುವ. ಖಾರ ಇದ್ರೆ ಒಂದೇ ಚಮಚ ಸಾಕು. ಇದನ್ನು ಒಟ್ಟಿಗೆ ಹಾಕಿ ಜಜ್ಜಿದ್ರೆ ಆಯಿತು. ಜಾಸ್ತಿ ನೈಸಾಗಿ ಜಜ್ಜುದು ಬೇಡ, ಸ್ವಲ್ಪ ತರಿ ತರಿಯಾಗಿ ಈ ರೀತಿ ಜಜ್ಜಿದ್ರೆ ಸಾಕು ನೋಡಿ. ನೈಸಾಗಿ ಜಜ್ಜುದು ಬೇಡ. ಸ್ವಲ್ಪ ಒಗ್ಗರಣೆ ರೆಡಿ ಮಾಡುವ. ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ 1 ಚಮಚ ಎಣ್ಣೆ ಹಾಕಿ ಒಗ್ಗರಣೆ ಹಾಕಿದ್ರೆ ಆಯಿತು. ಇದಕ್ಕೆ ಒಗ್ಗರಣೆ ಹಾಕುವ. ಈ ರೀತಿ ಮಿಕ್ಸ್ ಮಾಡಿದರೆ ನಮ್ಮದು ರೆಸಿಪಿ ರೆಡಿ. ನೋಡಿ, ಸ್ವಲ್ಪ ಖಾರ ಇರಬೇಕು, ಖಾರ ಹುಳಿ ಎಲ್ಲ ಉಂಟು, ಉಪ್ಪು ಕೂಡ ಕರೆಕ್ಟಾಗಿ ತಾಗಬೇಕು ನೋಡಿ. ಇದು ಊಟ ಮಾಡಲಿಕ್ಕೆ ಭಾರಿ ಒಳ್ಳೆಯದಾಗ್ತದೆ, ಗಂಜಿ ಊಟ ಮಾಡಲಿಕ್ಕೆ. ನೋಡಿ ಈ ರೀತಿ. ಈಗ ಮಾವಿನಕಾಯಿ ಸೀಸನ್ ನೋಡಿ, ನೀವು ಸಹ ಇದೇ ರೀತಿ ಟ್ರೈ ಮಾಡಿ ನೋಡಿ.